ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲಾಕತ್ತೀನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಮೊದಲಿಗೆ ಏನೈತಲ್ಲ, ಇವಾಗ ಸ್ಲೀವ್ನ ರೆಡಿ ಮಾಡಿ ನಂತರ ಬ್ಲೌಸ್ನ stitching ನ ಸ್ಟಾರ್ಟ್ ಮಾಡ್ತೀನಿ. ಇವಾಗ ನೋಡ್ತಾ ಇರ್ಬೋದು, ಸ್ಲೀವ್ನ ಈ ರೀತಿಯಾಗಿ ನಾವು ಕರೆಕ್ಟಾಗಿ ಇಟ್ಕೊಂಡು ಇವಾಗ ಅಪೋಸಿಟ್ ಸೈಡಲ್ಲಿ ಇಟ್ಕೊಂಡಿದ್ದೀವಿ. ಮೊದಲಿಗೆ ಏನೈತಲ್ಲ, ಎಕ್ಸ್ಟ್ರಾ ಎಷ್ಟು ಫೋಲ್ಡಿಂಗೋಸ್ಕರ ತೊಗೊಂಡಿವಲ್ಲ, ಮೊದಲಿಗೆ ಇವಾಗ ಫೋಲ್ಡಿಂಗ್ ಮಾಡಿ stitching ಮಾಡ್ತೀನಿ. ಇಲ್ಲಿ ಸ್ಲೀವ್ ಪಟ್ಟಿ ಏನೈತಲ್ಲ ಕಡಿಮೆ ಫೋಲ್ಡ್ ಮಾಡಿ ಅಂತ ಹೇಳ್ತಿದ್ರು, ಅದಕ್ಕೋಸ್ಕರ ಇವಾಗ ನಾನು ಕಡಿಮೆನೇ ಫೋಲ್ಡಿಂಗ್ ಮಾಡ್ಲಾಕತ್ತಾನೆ. ಇವಾಗ ಒಂದು ಸ್ಲೀವು ಫೋಲ್ಡಿಂಗ್ ಮಾಡಿ stitching ಮಾಡೋದು ಕಂಪ್ಲೀಟ್ ಆಯಿತು. ಇದೇ ರೀತಿಯಾಗಿ ಈ ಒಂದು ಸ್ಲೀವ್ ಕೂಡ ನಾನು ಅದೇ ರೀತಿಯಾಗಿ ಫೋಲ್ಡಿಂಗ್ ಮಾಡಿ stitching ನ ಮಾಡ್ತೀನಿ. ಇದಾದ ನಂತರ ಇವಾಗ ಏನೈತಲ್ಲ, ನಾನು ಇವಾಗ ಬಟ್ಟೆ ಹೆಚ್ಚಿರೋದ್ರಿಂದ ಡಬಲ್ ಲೇಯರ್ ಆಗಿ ಈ ರೀತಿಯಾಗಿ ನಾನು ಕ್ರಾಸ್ ಬೆಲ್ಟನ್ನು ಕಟಿಂಗ್ ಮಾಡೀನಿ. ಇಲ್ಲಿ ಕೆಳಗಡೆ ಸ್ಟಿಚ್ ಹಾಕೋ ಅವಶ್ಯಕತೆ ಇಲ್ಲ. ಇವಾಗ ಏನೈತಲ್ಲ, ಮೊದಲಿಗೆ ಇವಾಗ ಏನು ಡಾಟ್ ಏನು ನಾವು ಇಲ್ಲಿ ಮಾರ್ಕಿಂಗ್ ಮಾಡಿವಲ್ಲ, ಇದೇ ರೀತಿಯಾಗಿ ಇವಾಗ ಡಾಟನ್ನು stitching ಮಾಡೋಣಂತ. ಇವಾಗ ನಾನು 3 ಡಾಟ್ ಹಿಡ್ದಾನೆ, ಬೇಕಂತಂದರೆ ನೀವು 4 ಡಾಟ್ ಕೂಡ ಹಿಡಿಬೋದು. ಈ ಸೈಡ್ ಕೂಡ ಅದೇ ರೀತಿಯಾಗಿ ಇಲ್ಲಿ ಡಾಟ್ನ ಹಿಡಿತೀನಿ. ಇವಾಗ ಎರಡು ಪಾರ್ಟ್ಸ್ ಕೂಡ ಇವಾಗ stitching ಮಾಡೋದು ಕಂಪ್ಲೀಟ್ ಆಯಿತು. ಇನ್ನು ಕ್ರಾಸ್ ಬೆಲ್ಟನ್ನು ನಾನು ಜಾಯಿಂಟ ಮಾಡ್ತೀನಿ.
ಈ ರೀತಿಯಾಗಿ ಕ್ರಾಸ್ ಬೆಲ್ಟ ಅದಾವು. ಇವೇನೈತಲ್ಲ, ನಾವು ಬಟ್ಟೆ ಕಡಿಮೆ ಇದ್ದಾಗ ಒಂದೇ ಕ್ರಾಸ್ ಬೆಲ್ಟ್ನ ತೊಗೊಂಡಿರ್ತೀವಿ. ಹೀಗಾಗಿ ಇಲ್ಲಿ ನಾವು ಇಲ್ಲೊಂದು ಸ್ಟಿಚ್ ಹಾಕಿ ಫೋಲ್ಡಿಂಗ್ ಮಾಡ್ಕೋಬೇಕಾಗ್ತೈತಿ. ಇವಾಗ ಏನೈತಲ್ಲ, ಬಟ್ಟೆ ಎಕ್ಸ್ಟ್ರಾ ಇರೋದ್ರಿಂದ ಈ ರೀತಿಯಾಗಿ ಡೈರೆಕ್ಟಾಗಿ ನಾನು ಡಬಲ್ ಫೋಲ್ಡಿಂಗ್ ಮಾಡಿ ಬಟ್ಟೆನ ತೊಗೊಂಡಿದ್ದೀನಿ. ಇವಾಗ ಒಂದು ಲೇಯರನ್ನು ಈ ರೀತಿಯಾಗಿ ಇಟ್ಟುಬಿಟ್ಟು ಜಾಯಿಂಟನ್ನು ಮಾಡ್ತೀನಿ. ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಇನ್ನೊಂದು ಲೇಯರ್ ಕೂಡ ನಾನು ಜಾಯಿಂಟ ಮಾಡ್ತೀನಿ. ಇದೇ ರೀತಿಯಾಗಿ ಇದಕ್ಕೂ ಕೂಡ ಈ ರೀತಿಯಾಗಿ ಕ್ರಾಸ್ ಬೆಲ್ಟ್ನ ನಾನು ಅಟ್ಯಾಚ್ ಮಾಡ್ತೀನಿ. 2 ಇಂಚ್ ಆಗುವಷ್ಟು ವಿಡ್ತ್ನ ತೊಗೊಂಡಿದ್ದೀನಿ. ನೀವು ಬಟ್ಟೆ ಎಕ್ಸ್ಟ್ರಾ ಇದೆ ಅಂತಂದರೆ 2ರಿಂದ 3 ಇಂಚ್ವರೆಗೂ ತೊಗೋಬೋದು. ಒಂದು ಸೈಡ್ ಫೋಲ್ಡ್ ಮಾಡೀನಿ. ಇವಾಗ ಏನೈತಲ್ಲ, ಬ್ಲೌಸ್ದಿದು ಎಡಭಾಗಕ್ಕೆ ನಾನು ಇವಾಗ ಹುಕ್ಸ್ ಪಟ್ಟಿನ ಅಟ್ಯಾಚ ಮಾಡ್ಲಾಕತ್ತೀನಿ. ಈ ರೀತಿಯಾಗಿ ಒಂದು ಇಂಚು ಅಥವಾ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡು ಕೆಳಗಡೆ ಫೋಲ್ಡ್ ಮಾಡಿಬಿಟ್ಟು ಒಂದು ಕಾಲು ಇಂಚು stitching ಮಾರ್ಜಿನ್ಗೋಸ್ಕರ ನೀವು ಕಟಿಂಗ್ ಮಾಡುವಾಗ ಎಷ್ಟು ತೊಗೊಂಡಿರ್ತೀರಲ್ಲ ಅಷ್ಟು ಎಕ್ಸ್ಟ್ರಾ ತೊಗೊಂಡ್ರೆ stitching ನ ಮಾಡಬೇಕು. ಇದಾದ ನಂತರ ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ನ ಹಾಕಬೇಕು. ನೋಡ್ತಾ ಇರ್ಬೋದು, ಇವಾಗ ಹುಕ್ಸ್ ಪಟ್ಟಿ ಅನ್ನೋದು ರೆಡಿ ಆಯಿತು. ಇದೇ ರೀತಿಯಾಗಿ ನಾನು ಇನ್ನೊಂದು ಪಟ್ಟಿನ ರೆಡಿ ಮಾಡಿದ್ದೀನಿ. ಇದು ಹುಕ್ಸ್ ಮಣಿನ ರೆಡಿ ಮಾಡಲಿಕ್ಕೆ ಅಂತ ಹೇಳಿ. ಇವಾಗ ಬ್ಲೌಸ್ದ ಬಲಭಾಗವನ್ನು ತಗೊಂಡು ಈ ರೀತಿಯಾಗಿ ನಾನು ಉಲ್ಟಾ ಇಟ್ಟೀನಿ. ಉಲ್ಟಾ ಇಟ್ಟಾದ ನಂತರ ಈ ಪಟ್ಟಿ ಏನೈತಲ್ಲ, ಸೇಮ್ ಪ್ರೊಸೀಜರ್, ನಾವು ಈಗಲೇ ಹುಕ್ಸ್ ಮಣಿ ಪಟ್ಟಿ ಅಟ್ಯಾಚ್ ಮಾಡುವಾಗ ಯಾವ ರೀತಿ ಮಾಡಿದ್ವಲ್ವ ಅದೇ ರೀತಿಯಾಗಿ 1 ಇಂಚ್ ಎಕ್ಸ್ಟ್ರಾ ತೊಗೊಂಡು ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಮತ್ತೆ ಇವಾಗ ಸ್ಟಿಚನ್ನು ಹಾಕಬೇಕು. ಮೊದಲಿಗೆ ಪಾರ್ಟ್ ಏನೈತಲ್ಲ ನಾವು ಸೀದಾ ಇಟ್ಬಿಟ್ಟು ಅಟ್ಯಾಚ್ ಮಾಡಿದ್ವಿ, ಇವಾಗ ಉಲ್ಟಾ ಇಟ್ಬಿಟ್ಟು ಅಟ್ಯಾಚನ್ನು ಮಾಡಬೇಕು. ಇದಾದ ನಂತರ ಬೇಕಂತಂದರೆ ಇವಾಗ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗೆದು ಇವಾಗ ಈ ಬಟ್ಟೆ ಏನಿದೆಯಲ್ಲ ಇಲ್ಲಿಗೆ ಫೋಲ್ಡ್ ಮಾಡಿಬಿಟ್ಟು ನಾವು ಇನ್ನೊಂದು 2 ಸರ್ತಿ ಫೋಲ್ಡ್ ಮಾಡಿಬಿಟ್ಟು ಇವಾಗ ಸೈಡ್ ಒಂದು ಸ್ಟಿಚ್ನ ಹಾಕಿ ನಂತರ ಹುಕ್ಸ್ ಮಣಿ ರೆಡಿ ಮಾಡ್ತೀನಿ. ಇವಾಗ ಹುಕ್ಸ್ ಮಣಿ ರೆಡಿ ಮಾಡುವಾಗ ಪ್ರತಿಯೊಂದು ನೀವು ಮಾರ್ಕನ್ನ ಮಾಡ್ಕೊಳ್ಳಿ, ಅಥವಾ ಹಾಗೆ ಅಂದಾಜೊಳಗೆ ಮಾಡ್ತೀನಿ ಅಂತಂದ್ರೆ ಮಾಡ್ಬೋದು. ಪ್ರತಿಯೊಂದು ಇಲ್ಲಿ ಕರ್ವ್ ಏನು ಬರುತ್ತಲ್ಲ ಅಲ್ಲಿ ರಫ್ ಹಾಕಬೇಕು ಅಂತಂದ್ರೆ ಇವು ತುಂಬ ದಿನ ಬಾಳಿಕೆ ಬರ್ತಾವೆ. ಹುಕ್ಸ್ ಮಣಿ ಅನ್ನೋದು ಬೇಗನೆ ಕಿತ್ತೋಗಂಗಿಲ್ಲ, ಹಿಂಗಾಗಿ ಪ್ರತಿಯೊಂದು ಕರ್ವ್ ಶೇಪಲ್ಲಿ ರಫ್ ಹಾಕಿ ನಾವು ಟರ್ನ್ ಮಾಡಬೇಕಾಗ್ತೈತಿ.
ಇವಾಗ ಎಕ್ಸ್ಟ್ರಾ ಬಟ್ಟೆನ ಇವಾಗ ಕರೆಕ್ಟಾಗಿ ಕಟ್ ಮಾಡ್ತಾ ಇದ್ದೀನಿ. ಇವಾಗ ಎರಡು ಪಾರ್ಟ್ಸ್ ಕೂಡ ರೆಡಿ ಆದವು. ಇಲ್ಲಿ ನೋಡಬೇಕು, ಹೆಚ್ಚು ಕಡಿಮೆ ಬರ್ತಿದೆ ಅಂತಂದರೆ ನಾವು ಎಕ್ಸ್ಟ್ರಾ ಕಟ್ ಮಾಡಿ ತೆಗಿಬೇಕಾಗ್ತತಿ, ಇಲ್ಲ ಅಂತಂದರೆ ಇಲ್ಲ. ಇವಾಗ ನೋಡ್ತಾ ಇರ್ಬೋದು ಕರೆಕ್ಟಾಗಿಯೇ ಬರ್ತಾ ಇದೆ, ಯಾವ ಸೈಡು ಹೆಚ್ಚು ಕಡಿಮೆ ಅನ್ನೋದು ಬರ್ತಾ ಇಲ್ಲ. ಇವಾಗ ಬ್ಯಾಕ್ ಪಾರ್ಟನ್ನು ರೆಡಿ ಮಾಡ್ಕೊಂಡಾದ ನಂತರ ನಾನು ಇದಕ್ಕೆ ಪೈಪಿಂಗನ್ನು ಮಾಡ್ತೀನಿ. ಮೊದಲಿಗೆ ಇವಾಗ ರೌಂಡ್ ಶೇಪಲ್ಲಿ ನಾನು ಇದನ್ನು ಕಟ್ ಮಾಡಿದ್ದೀನಿ. ಇವಾಗ ಉಲ್ಟಾ ಇಡಬೇಕು, ಇದು ಸೀದಾ ಅದ, ಇದು ಉಲ್ಟಾ ಇಟ್ಬಿಟ್ಟಿದ್ವಿ ನಾವು ಎರಡು ಪಾರ್ಟ್ಸನ್ನು ಇಲ್ಲಿ ಎರಡೆರಡು ಸ್ಟಿಚ್ಚನ್ನು ಹಾಕಿ ಎರಡೂ ಕೂಡ ನಾವು ಜಾಯಿಂಟ ಮಾಡ್ಕೋಬೇಕು. ಇವಾಗ ಎರಡೂ ಕೂಡ ಜಾಯಿಂಟ್ ಮಾಡೋದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇವಾಗ ಪೈಪಿಂಗ್ ಬಟ್ಟೆನ ನಾನು ಕಟ್ ಮಾಡ್ತೀನಿ. ಇವಾಗ ಪೈಪಿಂಗ್ ಬಟ್ಟೆ ಅನ್ನೋದು ರೆಡಿ ಮಾಡೀನಿ. ಇವಾಗ ಮೊದಲಿಗೆ ನಾವು ಪೈಪಿಂಗ್ ಬಟ್ಟೆನ ಅಟ್ಯಾಚ್ ಮಾಡಬೇಕಾಯ್ತು ಅಂತಂದ್ರೆ ಇವಾಗ ಹುಕ್ಸ್ ಮನಿ ಇದು ಹುಕ್ಸ್ ಪಟ್ಟಿ ಏನು ಜಾಯಿಂಟ್ ಮಾಡಿವಲ್ವ, ಇಲ್ಲಿಂದಾನೇ ನಾವು ಸ್ಟಾರ್ಟ್ ಮಾಡಬೇಕು. ಫೋಲ್ಡ್ ಮಾಡಾದ ನಂತರ ಇವಾಗ ಡೈರೆಕ್ಟಾಗಿ ನಾನು ಒಂದು ಸೈಡ್ ಕಾಲು ಇಂಚ್ ಆಗೋಷ್ಟು ಏನು ನಾನು stitching ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ಫೋಲ್ಡ್ ಮಾಡಿ ಪೈಪಿಂಗ್ನ ಕೊಡ್ಲಾಕತ್ತೀನಿ. ನಾವು ಕಡಿಮೆ ಸಮಯದೊಳಗೆ ನಾವು normal blouse ಅನ್ನೋದು ಕಂಪ್ಲೀಟಾಗಿ ಮಾಡಬೇಕಾಗ್ತೈತಿ. ನಾವು ಕಟಿಂಗು ಮತ್ತು ಕರೆಕ್ಟಾಗಿ ಫಾಸ್ಟಾಗಿ ಮಾಡಿದ್ವಿ ಅಂತಂದ್ರೆ ಕಡಿಮೆ ಸಮಯದೊಳಗೆ ನಾವು ಆ ಬ್ಲೌಸನ್ನು ಫಿನಿಶಿಂಗ ಮಾಡ್ಬೋದು. ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಎಷ್ಟು ಚಂದಾಗಿ ಬೇಕಲ್ಲ ಅಷ್ಟು ಚಂದಾಗಿ ನೀವು ಪೈಪಿಂಗ್ನ ಮಾಡ್ಬೋದು. ಪೈಪಿಂಗ್ ಮಾಡೋದು ಕಂಪ್ಲೀಟ್ ಆಯ್ತು. ಇವಾಗ ನೋಡ್ತಾ ಇರ್ಬೋದು ಆ ಪೈಪಿಂಗ್ ಅನ್ನೋದು ಎಷ್ಟು ನೀಟಾಗಿ ಬಂದೈತೆ ಅಂಥೇಳಿ. ಇನ್ನೊಂದು ಸೈಡ್ ಕೂಡ ನೋಡಿರಿ, ಒಂದು ಸೈಡ್ ಎಳೆ ಅಂತೂ ಬಿಟ್ಕೊಂಡಿಲ್ಲ. ತುಂಬಾ ಇದಂತೂ ಈ ರೀತಿಯಾಗಿ ತಿರುತೈತೆ ಅಂತ ಹೇಳ್ತಿರ್ತಾರಲ್ಲ ಒಂದಿಷ್ಟು ಜನ, ಯಾವುದೇ ರೀತಿಯಾಗಿ ಇದು ಮಾಡೋಂಗಿಲ್ಲ. ನೋಡ್ತಾ ಇರ್ಬೋದು ಪೈಪಿಂಗ್ ಅಂತೂ ತುಂಬಾ ಚೆಂದಾಗಿ ಪೈಪಿಂಗ್ ಚಂದ ಬಂದೈತಿ. ಇದಾದ ನಂತರ ಇವಾಗ ಸ್ಲೀವನ್ನು ಜಾಯಿಂಟ ಮಾಡೋಣಂತ. ಪೈಪಿಂಗ್ ಆದ ನಂತರ ನಾವು ಸ್ಲೀವ್ ಜಾಯಿಂಟಿಂಗ ಮಾಡಬೇಕು. ಮೊದಲಿಗೆ ಏನೈತಲ್ಲ, ಫ್ರಂಟ್ ಶೇಪ್ ಮುಂದ್ಗಡೆ ಇದೆ ಅಂದಮೇಲೆ ನಾವು ಇದ್ರೊಳಗೆ ನೋಡ್ತಾ ಇರ್ಬೋದು ಫ್ರಂಟ್ ಶೇಪ್ ಇಲ್ಲಿ ನಾಚ್ ಹಾಕಿವಲ್ವ, ಇದನ್ನು ಮುಂದ್ಗಡೆ ಬರೋ ರೀತಿಯಾಗಿ ಸೆಂಟ್ರಲ್ಲಿ ಏನು ಶೋಲ್ಡರ್ ಜಾಯಿಂಟ್ ಇದೆಯಲ್ಲ ಅಲ್ಲಿಗೆ ಕರೆಕ್ಟಾಗಿ ಕೂತ್ಕೊಳ್ಳೋ ರೀತಿಯಾಗಿ ಇಟ್ಕೊಂಡು ಈ ರೀತಿಯಾಗಿ ಅಳತೆ ಮಾಡ್ತಾವೆ. ಇಲ್ಲ ಅಂತಂದರೆ ಇಲ್ಲಿಂದಾನೇ ನೀವು ಒಂದು ಸೈಡ್ ಸ್ಟಿಚ್ ಹಾಕ್ತಾ ಮತ್ತೆ ಮುಂದೆ ಈ ರೀತಿಯಾಗಿ ಸ್ಟಿಚ್ನ ಹಾಕ್ಬೋದು. ಇಲ್ಲ ಈ ರೀತಿಯಾಗಿ ಅಳತೆ ಮಾಡಿ ಸ್ಟಿಚ್ ಮಾಡ್ತಾನಂತಂದ್ರೆ ಆ ರೀತಿಯಾಗಿ ಕೂಡ ನೀವು ಮಾಡ್ಬೋದು. ಇವಾಗ ಸ್ಲೀವ್ ಜಾಯಿಂಟಿಂಗ್ ಕಂಪ್ಲೀಟ್ ಆಯಿತು. ಇದೇ ರೀತಿಯಾಗಿ ಇನ್ನೊಂದು ಸೈಡ್ ಕೂಡ ನಾನು ಸ್ಲೀವ್ನ ಜಾಯಿಂಟ್ ಮಾಡ್ಕೊಳ್ತೀನಿ.
ನೀವು ಕಟಿಂಗ್ ಮಾಡುವಾಗ ಎಷ್ಟು stitching ಮಾರ್ಜಿನ್ನ ತೊಗೊಂಡಿರ್ತೀರಲ್ಲ ಅದ್ರ ಮೇಲೆ ಕೂಡ ನೀವು ಮಾರ್ಕಿಂಗ್ ಮಾಡೋದು, ಇಲ್ಲ ಅಳತೆ blouse ತೊಗೊಂಡು ಈ ರೀತಿಯಾಗಿ ನೀವು ಮಾರ್ಕ್ ಕೂಡ ಮಾಡ್ಬೋದು. ಇವಾಗ ಫೈನಲಾಗಿ ಸೈಡ್ ನಾನು ಮಾರ್ಕಿಂಗ್ ಮಾಡೋದು ಕಂಪ್ಲೀಟ್ ಆಯಿತು. ಇದಾದ ನಂತರ ಸೊಂಟದ ಬೆಲ್ಟನ್ನು ನಾವು ಫೋಲ್ಡಿಂಗ್ ಮಾಡಲಿಕ್ಕೆ ಅಂಥೇಳಿ 1.5 ಇಂಚು ಆಗೋಷ್ಟು ಎಕ್ಸ್ಟ್ರಾ ತೊಗೊಂಡಿದ್ವಲ್ವ, ಅಷ್ಟನ್ನು ಇವಾಗ ಫೋಲ್ಡಿಂಗ್ ಮಾಡ್ತಾಯಿದ್ದೀನಿ. ಇದಾದ ನಂತರ ಡಾಟ್ ಕೂಡ ನಾವು ಎಷ್ಟು ಮಾರ್ಕಿಂಗ್ ಮಾಡಿರ್ತೀವಲ್ವ ಅಟ ಬ್ಯಾಕ್ ಪಾರ್ಟಲ್ಲಿ ಡಾಟ್ ಕೂಡ ಹಿಡಿಬೇಕು. ಇದನ್ನು ನೀವು ಕಟಿಂಗ್ ಬ್ಲೌಸ್ನ ವಿಡಿಯೋ ನೋಡಿದ್ರಿ ಅಂತಂದ್ರೆ ಕಟಿಂಗ್ ವಿಡಿಯೋನ ನೋಡಿ ನಂತರ stitching ವಿಡಿಯೋ ನೋಡಿದರೆ ನೀವು ಆರಾಮಾಗಿ blouse normal ಬ್ಲೌಸ್ನ ಕಟಿಂಗ್ ಮಾಡಿ stitching ನ ಮಾಡ್ಬೋದು. ಇವಾಗ ಡಾಟ್ ಹಿಡಿಯೋದು ಕೂಡ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇವಾಗ ಸೈಡ್ ಏನು ನಾವು ಫಿಟ್ಟಿಂಗ್ ಮಾಡಲಿಕ್ಕೆ ಅಂತ ಹೇಳಿ ಮಾರ್ಕ್ ಹಾಕಿದ್ವಲ್ವ, ಇವಾಗ ಸ್ಟ್ರೈಟಾಗಿ ನೀವು ಇವಾಗ ಲೈನನ್ನು ಇವಾಗ ಸ್ಟಿಚಿಂಗ ಮಾಡ್ಲತ್ತೇನೆ. ಫೈನಲ್ಲಾಗಿ ಬ್ಲೌಸ ಕಂಪ್ಲೀಟ್ ಆಯ್ತು ನೋಡಿರಿ. ತುಂಬಾ ಈಸಿ ಮೆಥಡ್ ಒಳಗೆ ನೀವು ಇವಾಗ ನೋಡ್ತಾ ಇರ್ಬೋದು, ನಾನು ಒಂದು ಆ ಸೈಡ್ 3 stitching ಈ ಸೈಡ್ 3 stitching ನ ಹಾಕಿ ಇವಾಗ ಬ್ಲೌಸ್ನ ಫಿನಿಶಿಂಗ ಮಾಡ್ತಾಯಿದ್ದೀನಿ. ಇನ್ನೊಂದು ಸೈಡ್ ಕೂಡ ಇದೇ ರೀತಿಯಾಗಿ ಮಾರ್ಕ್ ಮಾಡಿ stitching ಮಾಡ್ತಾಯಿದ್ದೀನಿ. ತುಂಬ ಕಡಿಮೆ ಸಮಯದೊಳಗೆ ನೀವು ನಾರ್ಮಲ್ ಬ್ಲೌಸ್ನ ಕಟಿಂಗ್ ಮಾಡಿ stitching ನ ಮಾಡ್ಬೋದು. ಸೊ ಇವತ್ತು ಬ್ಲೌಸ್ನ ಯಾವ ರೀತಿಯಾಗಿ stitching ಮಾಡೋದಂತ ಫುಲ್ ಬ್ಲೌಸ್ ನಾನು ಕಟಿಂಗ್ ವಿಡಿಯೋ ಕೂಡ ಮೊದಲಿಗೆ ಹಾಕೀನಿ. ಇವಾಗ stitching ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಫುಲ್ blouse stitching ಅಂತೂ ಕಂಪ್ಲೀಟ್ ಆಯಿತು. ಇವತ್ತಿನ ಈ ಒಂದು blouse stitching ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತಾನೆ. ಯಾರೆಲ್ಲ ನೋಡ್ಲತ್ತಾರ ಎಲ್ರಿಗೂ ಕೂಡ ಧನ್ಯವಾದಗಳು.